ವಿದ್ಯಮಾನಗಳನ್ನು ಅರಿತು ಸರ್ವಜ್ಞನಾಗಿ, ಸಾಮಾನ್ಯ ಮನುಷ್ಯನಾಗಿ ಜೀವಿಸಿ ಅವರದೇ ಆದಂಥ.
ಸರ್, ಹಿಂಗೆ ತೆಗೊಳ್ಳಿ, ಹಿಂಗೆ.
ಸರ್, ಆ ಕಡೆಗೆ.
ಹಿಂಗೆ ತಿರುಗಿಕೊಳ್ಳಿ ಮುಖ.
ಮುಂದೆ ಅದು ಜೀವ ಇಲ್ಲ. ಅಲ್ಲಿ ಹಿರೇಕರೂರು ಮಾಲೂರು ಗ್ರಾಮದಲ್ಲಿ ಜನಿಸ್ತಾರೆ.
ಮಾಸೂರು.
ಮಾಸೂರು ಗ್ರಾಮ ಇಲ್ಲ, ಜನಿಸ್ತಾರೆ. ಅದು ದೇವರ ಕೃಪೆಯಿಂದ ಜನಿಸ್ತದೆ ಅಂತ ಹಿಂದೆ ಮಾಹಿತಿ ಇದೆ. ಇದು ಮಾಡ್ತಾರೆ. ಏನು ಅಂದರೆ, ದೇವರ ಕೃಪೆಯಿಂದ ನಾನು ಜನಿಸಿದ್ದೀನಿ, ಅದನ್ನು ಸದ್ಬಳಕೆ ಯಾವ ಥರ ಆಗುತ್ತೆ ಅನ್ನೋದನ್ನು ಅವರು ಸಾರ್ವಜನಿಕರಿಗೆ ತೋರಿಸ್ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ, ಎಲ್ಲವನ್ನೂ ತಿಳಿದವನು ಸರ್ವಜ್ಞ ಅಂತ ನಾವು ಈಗಾಗಲೇ ನಮ್ಮ ಶಿರಸ್ತಾರ್ ಹೇಳಿದ್ದಾರೆ. ಆದ್ರಿಂದ ಎಲ್ಲದಕ್ಕೂ ಒಂದು ಪ್ರಾಸ ಹುಡುಕ್ತಾರೆ, ಅಥವಾ ಒಂದು ಇದನ್ನ ಏನು ಅದನ್ನ ಸಾಲ್ವ್ ಮಾಡೋದು ಅಂದ್ರೆ ಜನ ಆಡು ಭಾಷೆಯಲ್ಲಿ ಅವರು ಕವಿತೆಗಳನ್ನ ರಚನೆ ಮಾಡ್ತಾರೆ. ತ್ರಿಪದಿಯ ಮಹಾಕವಿ ಅಂತ ಅವ್ರಿಗೆ ಹೇಳ್ತಾರೆ. ಆದ್ರಿಂದ ಜನರ ಆಡು ಭಾಷೆಯಲ್ಲಿ ಅವರು ಕವಿಯಾಗಿರೋದ್ರಿಂದ ಅವ್ರನ್ನ ಸರ್ವಜ್ಞ.